ಮಂಡ್ಯದ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿದಂತಹ ದಳಪತಿಗಳಿಗೆ ಹೆಜ್ಜೆ ಹೆಜ್ಜೆಗೂ ಟಕ್ಕರ್ ನೀಡುತ್ತಾ ಬಂದಿದ್ದಂತಹ Sumalatha Ambarish ಇದೀಗ ಮೌನಕ್ಕೆ ಜಾರಿದ್ದಾರಾ ಅಥವಾ ರಾಜಕೀಯದಿಂದ ದೂರ ಸರಿದಿದ್ದಾರಾ ಅನ್ನುವಂತಹ ಸಂಶಯಗಳು ರಾಜಕೀಯ ಪಡಸಾಲೆಯಲ್ಲಿ ಹೆಚ್ಚು ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಆದರೆ ಸದ್ಯದ ರಾಜಕಾರಣದಿಂದ ಸ್ವಲ್ಪ ದೂರ ಸರಿದಂತೆ ಕಂಡರೂ ಕೂಡ ಒಂದು ಒಳ್ಳೆಯ ಸಮಯಕ್ಕಾಗಿ ಕಾಯ್ತಾ ಇದ್ದಾರೆ ಅನ್ನುವಂಥದ್ದನ್ನ ಒಪ್ಪಿಕೊಳ್ಳಲೇಬೇಕು. ಮಂಡ್ಯದಿಂದಲೇ ರಾಜಕಾರಣ ಆರಂಭವನ್ನ ಮಾಡಿದ್ದು ಅಲ್ಲಿಯೇ ಅಂತ್ಯಗೊಳಿಸ್ತೇನೆ ಅನ್ನುವಂತಹ ಹೇಳಿಕೆಗಳನ್ನ ಹಲವು ಬಾರಿ ನೀಡಿದ್ದಾರೆ. ಹೀಗಾಗಿ ಅವರ ರಾಜಕಾರಣ ಮಂಡ್ಯದಲ್ಲಿಯೇ ಮುಂದುವರಿತದೆ ಮತ್ತು ಮುಂದಿನ ರಾಜಕಾರಣ ಕೂಡ ಇಲ್ಲಿಯೇ ಸಾಗ್ತದೆ ಅನ್ನುವಂಥದ್ದನ್ನ ತಳ್ಳಿ ಹಾಕ್ಲಿಕ್ಕೆ ಆಗಲ್ಲ. ಪಕ್ಷೇತರರಾಗಿ ಸ್ಪರ್ಧಿಸಿ ಗೆಲುವು ಸಾಧಿಸಿ Congress ಮತ್ತು JDS ವಿರುದ್ಧ ರಾಜಕಾರಣ ಮಾಡುತ್ತಾ ಬಂದವರು ಅವರು. ಒಬ್ಬ ಸಂಸದೆಯಾಗಿ ಐದು ವರ್ಷಗಳ ಕಾಲ ಮಂಡ್ಯವನ್ನ ಪ್ರತಿನಿಧಿಸಿದ ಅವರು ಯಾರೇ ಟೀಕೆ ಮಾಡಿದ್ರೂ ಅದಕ್ಕೆ ಸಕಾಲದಲ್ಲಿ ತಕ್ಕ ಟಕ್ಕರ್ ನೀಡಿ ಸೈ ಅನಿಸಿಕೊಂಡವರು. ಐದು ವರ್ಷಗಳ ಕಾಲ BJP ಗೆ ಬೆಂಬಲ ನೀಡುತ್ತಾ ರಾಜಕೀಯ ಮಾಡುತ್ತಾ ಬಂದಿದ್ರು ಕೂಡ ಪಕ್ಷೇತರ ಸಂಸದೆಯಾಗಿಯೇ ಕಾಣಿಸಿಕೊಂಡಿದ್ರು. ಆದರೆ Congress ಮತ್ತು JDS ನಾಯಕರಿಗೆ ಸವಾಲು ಒಡ್ಡುತ್ತಲೇ ಕೆಲಸವನ್ನ ಮಾಡಿಕೊಂಡು ಬಂದಿದ್ದ ಅವರು ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯ ವೇಳೆ BJP ಗೆ ಬೆಂಬಲವನ್ನು ಸೂಚಿಸಿದ್ರು. ಆದರೆ ಪಕ್ಷಕ್ಕೆ ಸೇರ್ಪಡೆಯಾಗಿರಲಿಲ್ಲ. ಇದಾದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮುನ್ನ BJP ಗೆ ಸೇರ್ಪಡೆಗೊಂಡ್ರೂ ಕೂಡ ಅವರಿಗೆ ಟಿಕೆಟ್ ಸಿಗಲಿಲ್ಲ. ಅದಕ್ಕೆ ಕಾರಣವೂ ಇತ್ತು. ಅದಾಗಲೇ JDS BJP ಯೊಂದಿಗೆ ಮೈತ್ರಿಯನ್ನ ಮಾಡಿಕೊಂಡಿತ್ತು. ಇದಾದ ನಂತರ ಸುಮಲತಾ ರಾಜಕೀಯವಾಗಿ ಮೌನಕ್ಕೆ ಜಾರಿದ್ರು. ಲೋಕಸಭಾ ಚುನಾವಣಾ ಪ್ರಚಾರದಿಂದ ದೂರ ಸರಿದ್ರು. BJP ಪಕ್ಷದ ವೇದಿಕೆಗಳಲ್ಲಿಯೂ ಅವರು ಕಾಣಿಸಲಿಲ್ಲ. ಅವರ ಬೆಂಬಲಿಗರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬೇರೆ ಬೇರೆ ರಾಜಕೀಯ ಪಕ್ಷಗಳತ್ತ ವಲಸೆ ಹೋದ್ರು. ಯಾವುದೇ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ. ಹಾಗಾದ್ರೆ ಸುಮಲತಾ ಅವರು BJP ಯಲ್ಲಿ ಉಳಿತಾರಾ? ಮಂಡ್ಯದಲ್ಲಿ BJP ಪಕ್ಷದ ಸಂಘಟನೆಗೆ ಮುಂದಾಗ್ತಾರಾ? ಹೀಗನ್ನುವಂತಹ ಪ್ರಶ್ನೆಗಳಿಗೆ ಉತ್ತರ ಸದ್ಯಕ್ಕೆ ಸಿಕ್ಕಂತೆ ಕಾಣಿಸ್ತಾ ಇಲ್ಲ. ಆದ್ರೆ ಅವರು ಮತ್ತೆ ಮಂಡ್ಯದಲ್ಲಿ ಮನೆ ಮಾಡಿದ್ದಾರೆ ಎಂಬ ಸುದ್ದಿ ಇದ್ದು, ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಸಕ್ರಿಯರಾಗ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ದಳಪತಿಗಳು ಮತ್ತು ಕೈ ನಾಯಕರನ್ನ ಸಮಾನಾಂತರವಾಗಿ ಎದುರಿಸಿಕೊಂಡು ಬಂದಿರುವಂತಹ ಸುಮಲತಾ ಅವರಿಗೆ BJP ಯಿಂದ ಟಿಕೆಟ್ ನೀಡದೆ ಇರೋದು ಒಂದು ದೊಡ್ಡ ಅವಮಾನ ಅಂತ ಎದುರಾಳಿಗಳು ಟೀಕಿಸಿದ್ರು. ಆದರೆ ಯಾವುದೇ ಟೀಕೆಗಳಿಗೆ ಉತ್ತರ ನೀಡದೆ ಸುಮಲತಾ ಮೌನಕ್ಕೆ ಜಾರಿರೋದ್ರ ಹಿಂದೆ ಏನೋ ಒಂದು ರಾಜಕೀಯ ಅಜೆಂಡಾ ಇದೆ ಅಂತ ಜನ ಮಾತನಾಡ್ಕೊಂಡಿದ್ರು. ಆದರೆ ಲೋಕಸಭಾ ಚುನಾವಣೆ ನಡೆದು ಏಳೆಂಟು ತಿಂಗಳೇ ಕಳೆದು ಹೋಗಿದೆ. ಹೊಸ ಬೆಳವಣಿಗೆಗಳು ಆದಂತೆ ಕಾಣ್ತಾ ಇಲ್ಲ. ಸುಮಲತಾ ಅವರಿಗೆ ಯಾವುದೇ ಸ್ಥಾನಮಾನಗಳು ಸಿಗ್ಲಿಲ್ಲ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಿಂದ ರಾಜಕೀಯದಲ್ಲಿ ಸಕ್ರಿಯರಾಗಿರೋದಾಗಿ ಈ ಹಿಂದೆ ಹೇಳಿದ್ರು. ಆದರೆ ಅದಕ್ಕೆ ಚಾಲನೆ ಯಾವಾಗ ಕೊಡ್ತಾರೆ ಅನ್ನುವಂಥದ್ದು ಕೂಡ ನಿಗೂಢವಾಗಿ ಉಳಿದಿದೆ. ಸದ್ಯ ರಾಜ್ಯ BJP ಯಲ್ಲಿ ಬಣಬಡಿದಾಟ ಜೋರಾಗಿಯೇ ನಡೀತಾ ಇದೆ. ಇದಕ್ಕೊಂದು ಇತಿಶ್ರೀ ಆಗುವ ತನಕ ಸುಮಲತಾ ಎಲ್ಲವನ್ನ ಮೌನವಾಗಿದ್ಕೊಂಡೇ ಗಮನಿಸ್ತಾ ಇದ್ದಾರಾ ಅದು ಗೊತ್ತಿಲ್ಲ. ಆದರೆ ರಾಜ್ಯ ನಾಯಕರಿಂದ ಕೇಂದ್ರದ ತನಕ ಎಲ್ಲಾ BJP ನಾಯಕರೊಂದಿಗೆ ಒಡನಾಟದಲ್ಲಿರುವಂತಹ ಸುಮಲತಾ ಅವರು ಕಾದು ನೋಡುವ ತಂತ್ರವನ್ನಂತೂ ಅನುಸರಿಸ್ತಾ ಇದ್ದಾರೆ.